ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವತ್ತು ತುಮಕೂರಿಂದ ಸಿಹಿಯವರು ಮಂಗಳಮುಖಿಯವರು ಬಂದಿದ್ದಾರೆ. ಭಾಳ ಖುಷಿಯಾಗುತ್ತೆ. ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗಾಗಿ ಅವ್ರು ದುಡ್ದಿರೋ ದುಡ್ಡಲ್ಲಿ ಎರಡು ಮೂಟೆ ಸಿಮೆಂಟನ್ನು ತೊಗೊಂಡು ಬಂದು ಕಟ್ಟಡ ನಿರ್ಮಾಣಕ್ಕೆ ನಮ್ಮದು ಒಂದು ಕೈ ಇರಲಿ ಅಂತ ಜೋಡಿಸಿದ್ದಾರೆ. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ತುಮಕೂರು ಕರ್ನಾಟಕದ ಜನತೆಗೆ ಎಲ್ಲರಿಗೂ ನಮಸ್ತೆ. ನಿಮ್ಮ ಕೈಲಿ ಎಷ್ಟಾಗುತ್ತೋ ನಮ್ಮ ಅಣ್ಣನಿಗೆ ತಂದು ಕೊಡಿ. ಸಿಮೆಂಟ್ ಆಗಿರ್ಬೋದು, ಜಲ್ಲಿ ಆಗಿರ್ಬೋದು, ಒಂದು ಇಟ್ಕೆ ಆಗಿರ್ಬೋದು, ನಮ್ಮ ಅಣ್ಣಂಗೆ ತಂದು ಕೊಡಿರಿ. ವಯಸ್ಸಾದವ್ರಿಗೆ ನೋಡ್ಕೊಳಕ್ಕೆ ಸಪೋರ್ಟ್ ಮಾಡಿ. ಮಂಗಳಮುಖಿಯರೇ ಆಗಿರ್ಬೋದು, ಮಾಮೂಲಿ ಜನತೆನೇ ಆಗಿರ್ಬೋದು, ತಂದು ಕೊಡಿ, ನಮ್ಮ ಅಣ್ಣಂಗೆ ಸಪೋರ್ಟ್ ಮಾಡಿ.
ಹೇಗೆ ನಡೀತಾ ಇದೆ ಇಲ್ಲಿ ಕೆಲಸ?
ಎಲ್ಲ ಚೆನ್ನಾಗಿ ನೋಡ್ತಾ ಇದು ಮಾಡ್ತಾ ಇದ್ದಾರೆ. ಎಲ್ಲ ಕಡೆಗೂ ಚೆನ್ನಾಗಿದೆ. ಅವ್ರಿಗೆ ಸಪೋರ್ಟ್ ಕೈ ನಿಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡಿ.
Thank you so much ನೀವು ಬಂದಿದ್ದಕ್ಕೆ.
ನಮಸ್ತೆ.
Thank you, thank you, thank you.